ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ನಾಗರಾಜ್ SI ಮಾತನಾಡುತ್ತಿರುವುದು. ನೋಡ್ರಿ, ನಾನು ಈಗ ಎಲೆ ಅಡಿಕೆ ಮತ್ತು ಸುಣ್ಣವನ್ನು ಹಾಕಿಕೊಂಡು ತಿನ್ನುತ್ತಿದ್ದೇನೆ ಮತ್ತು ಆರೋಗ್ಯಕ್ಕೆ ಉತ್ತಮವಾದದ್ದು ಎಲೆ ಅಡಿಕೆ. ಉತ್ತರ ಕರ್ನಾಟಕದಲ್ಲಿ ಎಲೆ ಅಡಿಕೆ ಫೇಮಸ್ ರೀ. ಎಲೆ ಅಡಿಕೆಯನ್ನು ಎಲ್ಲರೂ ಹಾಕಿಕೊಳ್ಳುತ್ತಾರೆ ಕೆಲವೊಂದಿಷ್ಟು ಜನರು. ಮತ್ತು ಎಲೆ ಅಡಿಕೆಯನ್ನು ನಾವು ತಿನ್ನುವುದರಿಂದ ಉತ್ತಮ ಲಾಭಗಳು ಇವೆ ನೋಡ್ರಿ. ಅವು ಏನೆಂದರೆ ಜಠರದ ಸಮಸ್ಯೆಯನ್ನು ನಿವಾರಿಸುತ್ತದೆ ಎಲೆ ಅಡಿಕೆ. ಮತ್ತು ನಮಗೆ ಎರಡಕ್ಕೆ ಹೋಗಲು ಅಥವಾ ಹೊರಗಡೆ ಹೋಗಲು ಸಮಸ್ಯೆ ಆಗುತ್ತದೆ ಎಂದರೆ ಆ ಸಮಸ್ಯೆಯನ್ನು ಸಹ ನಿವಾರಿಸುತ್ತದೆ ಎಲೆ ಅಡಿಕೆ. ಎಲೆ ಅಡಿಕೆಯನ್ನು ನಾವು ತಿಂದರೆ ನಾಲಿಗೆ ಕೆಂಪಾಗುತ್ತದೆ. ಮತ್ತು ನಾವು ಎಲೆ ಅಡಿಕೆಯನ್ನು ತಿಂಗಳಲ್ಲಿ ಒಮ್ಮೆ ತಿಂದರೆ ಅದ್ಭುತವಾದಂತಹ ಲಾಭಗಳು ಸಿಗುತ್ತವೆ ನಮ್ಮ ಆರೋಗ್ಯದಲ್ಲಿ ಮತ್ತು ಉತ್ತಮವಾಗಿರುತ್ತದೆ ಆರೋಗ್ಯವು. ಅದೇ ರೀತಿಯಾಗಿ ಎಲೆ ಅಡಿಕೆಯನ್ನು ಪ್ರತಿದಿನ ತಿನ್ನಬೇಡಿರಿ ಮತ್ತು ಎಲ್ಲರೂ ಸಹ ನಿಮ್ಮ ಆರೋಗ್ಯವನ್ನು ನೀವು ಉತ್ತಮವಾಗಿ ನೋಡಿಕೊಳ್ಳಿರಿ. ಎಲ್ಲರೂ ನಿಮ್ಮ ಆರೋಗ್ಯವನ್ನು ನೀವು ಪ್ರತಿಯೊಬ್ಬರು.